ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Akash Patil YouTube channel. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು Economic DSC 11ನಲ್ಲಿ ಬರ್ತಕ್ಕಂಥ ಮೊದಲನೇ ಅಧ್ಯಾಯದಲ್ಲಿ ನೋಡ್ತಾ ಇದ್ದೀವಿ. ಹಿಂದಿನ ಕ್ಲಾಸ್ನಲ್ಲಿ ಏನಂದ್ರೆ ಪಾವತಿ ಅಥವಾ ಬಡವಾಟೆ ಬ್ಯಾಂಕುಗಳ ಬಗ್ಗೆ ನಾವು ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಂಡೆವು. ಅದರ ಮುಂದುವರೆದ ಭಾಗ ವಾಣಿಜ್ಯ ಬ್ಯಾಂಕುಗಳು, ಕಮರ್ಷಿಯಲ್ ಬ್ಯಾಂಕ್ಸ್ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ ಬನ್ನಿ. ವಾಣಿಜ್ಯ ಬ್ಯಾಂಕುಗಳು ಅಥವಾ ಕಮರ್ಷಿಯಲ್ ಬ್ಯಾಂಕ್ಸ್ 19ನೇ ಶತಮಾನದ ಪ್ರಾರಂಭದಲ್ಲಿ ಇಂಗ್ಲೆಂಡ್ ಮತ್ತು ಕೆಲವು ಪಾಶ್ಚಿಮಾತ್ಯ ದೇಶಗಳಲ್ಲಿ ಹಣಕಾಸಿನ ಲೇವಾದೇವಿಯ ಕೂಡು ಬಂಡವಾಳ ಸಂಸ್ಥೆಗಳು ಅಸ್ತಿತ್ವಕ್ಕೆ ಬಂದವು. ಈ ಒಂದು 19ನೇ ಶತಮಾನದಲ್ಲಿ ಏನಪ್ಪ ಅಂತಂದ್ರೆ, ಈ 19ನೇ ಶತಮಾನದ ಪ್ರಾರಂಭದಲ್ಲಿ ಏನಂದ್ರೆ ಇಂಗ್ಲೆಂಡ್ ಹಾಗೂ ಕೆಲವು ಪಾಶ್ಚಿಮಾತ್ಯ ದೇಶಗಳಲ್ಲಿ ಏನಂದ್ರೆ ಹಣಕಾಸಿನ ಲೇವಾದೇವಿಗಳು ಅಂದ್ರೆ ಬೆಂಚಿನ ಮೇಲೆ ಕುಳಿತುಕೊಂಡು ಜನರ ಬಂಡವಾಳದ ರೂಪದಲ್ಲಿ ಏನಪ್ಪ ಅಂತಂದ್ರೆ ಈ ಹಣವನ್ನು ಅಸ್ತಿತ್ವಕ್ಕೆ ಬಂದ ತಕ್ಷಣ ಅಲ್ಲಿ ಏನಂದ್ರೆ ಹಣದ ಲೇವಾದೇವಿಗಾರರು ಕೂಡು ಬಂಡವಾಳದ ಸಂಸ್ಥೆಗಳನ್ನು ಮಾಡ್ತದೆ ಅಸ್ತಿತ್ವಕ್ಕೆ ಅಲ್ಲಿ ಬಂದವು. ನಗದು ರೂಪದಲ್ಲಿ ಠೇವಣಿ ಇಟ್ಟುಕೊಳ್ಳುತ್ತಿದ್ದ ಮತ್ತು ಸಾಲ ನೀಡುತ್ತಿದ್ದ ಈ ಸಂಸ್ಥೆಗಳು ನಂತರ ಚೆಕ್ಕುಗಳು, ಹುಂಡಿಗಳು ಅಥವಾ ಡ್ರಾಫ್ಟ್ಗಳು ಮೊದಲಾದ ಬ್ಯಾಂಕು ಹಣವನ್ನು ಬಳಸಿ ಕ್ಷಿಪ್ರ ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಮಾಡತೊಡಗಿದವು. ಮೊದಲನೇದಾಗಿ ಏನಪ್ಪ ಅಂತಂದ್ರೆ 19ನೇ ಶತಮಾನದಲ್ಲಿ ಲೇವಾದೇವಿಗಾರರು ಕೂಡು ಬಂಡವಾಳ ಸಂಸ್ಥೆಗಳನ್ನು ಸ್ಥಾಪನೆ ಮಾಡ್ತಾರೆ. ಅದಾದ ಬಳಿಕ ಅನೇಕ ರೀತಿಯಂಥ ನಗದು ರೂಪದಲ್ಲಿ ಏನಪ್ಪ ಅಂತಂದ್ರೆ ಹಣವನ್ನು ಇಟ್ಕೊಳ್ಳೋದು ಹಾಗೂ ಸಾಲವನ್ನು ನೀಡುತ್ತಿರುವ ಈ ಒಂದು ಸಂಸ್ಥೆಗಳ ನಂತರ ಏನು ಮಾಡ್ತಾವ, ಒಂದು ಚೆಕ್ಕುಗಳ ಮೂಲಕ ಅಥವಾ ಹುಂಡಿಗಳ ಮೊದಲಾದ ರೂಪದಲ್ಲಿ ಏನು ಮಾಡ್ತಂದ್ರೆ ಆರ್ಥಿಕ ಅಭಿವೃದ್ಧಿಗೋಸ್ಕರವಾಗಿ ಸಹಾಯ ಮಾಡತೊಡಗ್ತಿರ್ತವ. ನಂತರದ ಅವಧಿಯಲ್ಲಿ ಹಲವಾರು ದೇಶಗಳಲ್ಲಿ ಈ ಬ್ಯಾಂಕುಗಳು ಸ್ಥಾಪನೆಯಾಗತೊಡಗಿದವು. ಇದು ಆದ ಬಳಿಕ ಏನಪ್ಪ ಅಂತಂದ್ರೆ ಹಲವಾರು ಅವಧಿಯ ನಂತರ ಏನಂದ್ರೆ ಎಲ್ಲ ದೇಶಗಳಲ್ಲಿ ಏನಪ್ಪ ಅಂತಂದ್ರೆ ಈ ಬ್ಯಾಂಕುಗಳ ಸ್ಥಾಪನೆ ಮಾಡ್ಲಿಕ್ಕೆ ತಯಾರಾದವು. ಪ್ರಾರಂಭದಲ್ಲಿ ಇವು ನಗದು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿ ಕೇವಲ ವ್ಯಾಪಾರ, ವಾಣಿಜ್ಯ ಮತ್ತು ಉದ್ಯಮಕ್ಕೆ ಅಲ್ಪಾವಧಿಯ ಸಾಲವನ್ನು ನೀಡುತ್ತಿದ್ದವು. ಮೊದಮೊದಲು ಏನಪ್ಪ ಅಂತಂದ್ರೆ ಈ ಒಂದು ನಗರ ಪ್ರದೇಶಗಳಲ್ಲಿ ಮಾತ್ರ ಇವು ಸೀಮಿತವಾಗಿ ಕೆಲವು ಏನಪ್ಪ ಅಂದ್ರೆ ವ್ಯಾಪಾರಸ್ಥರಿಗೆ ಮತ್ತು ವಾಣಿಜ್ಯ ವ್ಯಾಪಾರ ಮಾಡೋರಿಗೆ, ಉದ್ಯಮ ಅವರಿಗೆ ಮತ್ತು ಅಲ್ಪಾವಧಿಯ ಸಾಲವನ್ನು ಏನು ಮಾಡ್ತದೆ ಅಂದ್ರೆ ಸ್ವಲ್ಪ ಪ್ರಮಾಣದ ಸಾಲವನ್ನು ಏನು ಮಾಡ್ತಿರು, ನೀಡ್ತಿದ್ರು. ಅದಾದ ಬಳಿಕ ಅದರಿಂದಲೇ ಇವುಗಳಿಗೆ ಏನಪ್ಪ ಅಂತಂದ್ರೆ ನಾವು ವಾಣಿಜ್ಯ ಬ್ಯಾಂಕುಗಳು ಅಂತಕ್ಕಂಥ ನಿರ್ದಿಷ್ಟವಾದಂಥ ಹೆಸರು ಇಲ್ಲಿ ಬಂತು. ಇದಾದ ಬಳಿಕ ಆದರೆ 20ನೇ ಶತಮಾನದಲ್ಲಿ ಸಾರ್ವಜನಿಕರ ಹಿತಾಸಕ್ತಿಗಳಿಗೆ ಹಾಗೂ ಸರ್ಕಾರದ ಆರ್ಥಿಕ ಅಭಿವೃದ್ಧಿಗೆ ಸಾಧನೆಯ ಆಕಾಂಕ್ಷೆಗೆ ಮುನ್ನಡೆ ನೀಡಿ ವಾಣಿಜ್ಯ ಬ್ಯಾಂಕುಗಳು ಕೈಗಾರಿಕಾ, ಕೃಷಿ, ಸ್ವಂತ ಉದ್ಯೋಗ ಮತ್ತು ಶಿಕ್ಷಣವನ್ನೊಳಗೊಂಡ ಸಹಸ್ರಾರು ಕ್ಷೇತ್ರಗಳಿಗೆ ಹಣಕಾಸಿನ ಸೌಲಭ್ಯವನ್ನು ಒದಗಿಸುತ್ತವು. ಇದೇನಪ್ಪ ಅಂತಂದ್ರೆ 20ನೇ ಶತಮಾನದ ನಂತರ ಏನು ಮಾಡ್ತದ, ಈ ಸರ್ಕಾರದ ಆರ್ಥಿಕ ಅಭಿವೃದ್ಧಿಗೋಸ್ಕರವಾಗಿ ಈ ಒಂದು ಸರ್ಕಾರದ ಮುನ್ನಡೆ ನೀಡಿ ವಾಣಿಜ್ಯ ಬ್ಯಾಂಕುಗಳಿಗೆ ಕೈಗಾರಿಕೆ, ಕೃಷಿ ಮಾಗ ಸ್ವಂತ ಉದ್ಯೋಗ ಮಾಡುವಂಥ, ಶಿಕ್ಷಣವನ್ನು ಮಾಡುವಂಥ ಎಲ್ಲರಿಗೇನಪ್ಪ ಅಂದ್ರೆ ಹಣಕಾಸಿನ ಸೌಲಭ್ಯವನ್ನು ಒದಗಿಸುವಂಥ ಒಂದು ಕಾರ್ಯಕ್ರಮ ನಡೆಯಿತು. ರಾಷ್ಟ್ರದ ಸರ್ವತೋಮುಖ ಮತ್ತು ಪ್ರಗತಿ ಮತ್ತು ಹಿಂದುಳಿದ ಆರ್ಥಿಕ ಅಭಿವೃದ್ಧಿಯ ರೂಪಾಂತರಕ್ಕೆ ವಾಣಿಜ್ಯ ಬ್ಯಾಂಕುಗಳನ್ನು ಯಶಸ್ವಿ ಮಾಧ್ಯಮಗಳೆಂದು ಪರಿಗಣಿಸಲಾಗಿದೆ. ಒಂದು ರಾಷ್ಟ್ರದ ಸರ್ವತೋಮುಖವಾದಂಥ ಪ್ರಗತಿಗೋಸ್ಕರವಾಗಿ ಹಿಂದುಳಿದ ಆರ್ಥಿಕತೆಯ ರೂಪಾಂತರವಾಗಿ ಇದೇನಪ್ಪ ಅಂತಂದ್ರೆ ವಾಣಿಜ್ಯ ಬ್ಯಾಂಕುಗಳೇನ ಮಾಡ್ತವೆ, ಯಶಸ್ವಿಯಾಗಿ ಏನಪ್ಪ ಅಂತಂದ್ರೆ ಮಾಧ್ಯಮಗಳೆಂದು ಇದು ಪರಿಗಣನೆ ಮಾಡಲಾಯಿತು. ವಾಣಿಜ್ಯ ಬ್ಯಾಂಕುಗಳ ಅತಿ ಪ್ರಮುಖ ಲಕ್ಷಣಪ್ಪ ಅಂತಂದ್ರೆ ಅವು ಪತ್ತು ಅಥವಾ ಉದ್ದರಿ ಹಣವನ್ನು ನಿರ್ಮಿಸುವ ಸಾಮರ್ಥ್ಯವನ್ನು ಏನು ಮಾಡ್ತವೆ, ಪಡೆದುಕೊಂಡಿರ್ತವೆ. ಸಾರ್ವಜನಿಕರಿಂದ ಸ್ವೀಕರಣೆ ಮಾಡಿ ಠೇವಣಿಗಳನ್ನು ಬಳಸಿಕೊಂಡು ಅವು ಸಾಲವನ್ನು ಏನು ಮಾಡ್ತವೆ, ನೀಡ್ತವೆ. ಸಾರ್ವಜನಿಕರಿಂದ ಠೇವಣಿಗಳಂದ್ರೆ ಹಣವನ್ನು ಸ್ವೀಕರಣೆ ಮಾಡಿಕೊಂಡು ಅವುಗಳನ್ನು ನಾವು ಬಳಸಿಕೊಂಡು ಮತ್ತೆ ಏನು ಮಾಡ್ತಾವೆ, ಮತ್ತೆ ಸಾರ್ವಜನಿಕರಿಗೆ ಸಾಲವನ್ನು ನೀವೇನು ಮಾಡ್ತವೆ, ನೀಡ್ತಾವೆ. ಹಿಂಗೆ ಹೆಚ್ಚುವರಿ ಹಣವಿರುವಂತಹ ಒಬ್ಬ ವ್ಯಕ್ತಿಯು ವಾಣಿಜ್ಯ ಬ್ಯಾಂಕಿನಲ್ಲಿ ಅದನ್ನು ಠೇವಣಿಯಾಗಿ ಇರಿಸಿದರೆ ಅದೇ ಹಣವನ್ನು ಬ್ಯಾಂಕು ಅಗತ್ಯವಿರುವ ವ್ಯಕ್ತಿಗೆ ಸಾಲವಾಗಿ ನೀಡುತ್ತದೆ. ಇದೇ ಪತ್ತು ನಿರ್ಮಾಣ ಅಥವಾ ಸಾಲ ಸೃಷ್ಟಿ. ಸಾಲ ಸೃಷ್ಟಿ ಹೆಂಗಾಗ್ತದಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿ ಏನಪ್ಪ ಅಂತಂದ್ರೆ 1 ಲಕ್ಷ ರೂಪಾಯಿಗಳವರೆಗೆ ಏನಪ್ಪ ಅಂತಂದ್ರೆ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ನಾವು ಠೇವಣಿಗಳನ್ನು ಇರಿಸಿಕೊಂಡ್ರೆ ಅವ ಏನು ಆ ಹಣವನ್ನು ಸ್ವೀಕರಿಸಿದ ಬ್ಯಾಂಕುದಾರನ ಏನು ಮಾಡ್ತಾನೆ, ಆ ಬ್ಯಾಂಕಿಗೆ ಮತ್ತೊಬ್ಬನಿಗೆ ಏನಪ್ಪ ಅಂದ್ರೆ ಯಾವ ವ್ಯಕ್ತಿಗೆ ಸಾಲದ ಅವಶ್ಯಕತೆ ಯಾರಿಗಿರ್ತದಲ್ಲ ಅವ್ರಿಗೆ ಏನು ಮಾಡ್ತದೆ, ಈ 1 ಲಕ್ಷ ರೂಪಾಯಿಗಳಲ್ಲಿ ಅವನಿಗೆ ಎಷ್ಟು ಪ್ರಮಾಣದ ಸಾಲವನ್ನು ನೀಡಬೇಕು ಅನ್ನೋದ್ರ ಬಗ್ಗೆ ನೋಡಿಕೊಂಡು ಅವನಿಗೆ ಮತ್ತೆ ಏನಪ್ಪ ಅಂದ್ರೆ ಸಾಲವನ್ನು ನೀಡುವುದರ ಮೂಲಕ ಇದೇನು ಮಾಡ್ತದೆ, ಒಂದು ಪತ್ತು ನಿರ್ಮಾಣ ಅಥವಾ ಸಾಲದ ಸೃಷ್ಟಿ ಅನ್ನೋದರ ಬಗ್ಗೆ ಈ ಒಂದು ವಾಣಿಜ್ಯ ಬ್ಯಾಂಕುಗಳೇನು ಮಾಡ್ತದೆ, ಕಾರ್ಯಗಳನ್ನು ನಿರ್ವಹಣೆ ಮಾಡ್ತೈತಿ. ಇನ್ನು ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳು, ಈ ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳು ಏನು ಮಾಡ್ತವ ಅಂತಂದ್ರೆ ಎರಡು ಕಾರ್ಯಗಳ ರೂಪದಲ್ಲಿ ಇವು ಮಾಡ್ತವೆ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಪ್ರಧಾನ ಅಥವಾ ಪ್ರಾಥಮಿಕ ಕಾರ್ಯಗಳು ಮಾಡ್ತೈತಿ, ಇನ್ನೊಂದು ಸಹಾಯಕ ಕಾರ್ಯಗಳು. ಇವೆರಡು ಏನಪ್ಪ ಅಂತಂದ್ರೆ ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳು ಅಂತಕ್ಕಂಥದ್ದು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇನಪ್ಪ ಅಂತಂದ್ರೆ ಇದು ಮುಂದುವರೆದ ಭಾಗ ಏನಪ್ಪ ಅಂತಂದ್ರೆ ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಪ್ರಧಾನ ಅಥವಾ ಪ್ರಾಥಮಿಕ ಕಾರ್ಯಗಳು ಹಾಗೂ ಸಹಾಯಕ ಕಾರ್ಯಗಳ ಬಗ್ಗೆ ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮತ್ತು ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.